ದಿನ ಗೊರಮಡಗು ಗ್ರಾಮದಲ್ಲಿ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರ 53ನೇ ಹುಟ್ಟುಹಬ್ಬದ ಆಚರಣೆ ಮಾಡಿದ್ದಾರೆ. ಅವರ ಅಭಿಮಾನಿಗಳಿಗೆಲ್ಲರಿಗೂ ಧನ್ಯವಾದಗಳು. ಅದೇ ರೀತಿ ಯಾವಾಗಲೂ ಇದೇ ತರ ಕಾರ್ಯಕ್ರಮಗಳು ಮಾಡಿಕೊಂಡು ಯುವಕರು ಬರಬೇಕು. ಬಹಳ ಖುಷಿ ಆಗ್ತದೆ ನನ್ಗೆ ಮಾತ್ರ. ದಯವಿಟ್ಟು ಎಲ್ಲರೂ ಇದೇ ತರ ಒಗ್ಗಟ್ಟಾಗಿ ಮುಂದುವರ್ಸ್ಕೊಂಡು ಬರ್ತಾರೆ. ಈಗ ಚೇತನ್ ಅವರು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಗೊರಮಡಗು ಗ್ರಾಮದ ಪವನ್ ಕಲ್ಯಾಣ್ ಫ್ಯಾನ್ಸ್ ಆಗಿರುವಂತಹ ಯುವಕರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಹುಟ್ಟುಹಬ್ಬವನ್ನು ನಾವು ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡಿರ್ತೀವಿ. ಪವನ್ ಕಲ್ಯಾಣ್ ಹುಟ್ಟುಹಬ್ಬ ಇದೇ ರೀತಿ ವರ್ಷ ವರ್ಷ ಇದೇ ಆಚರಣೆ ಮಾಡಬೇಕಂತ ಯೂತ್ಗೆ ನಾನು ಸಂದೇಶ ಮಾಡ್ತಾ ಇದ್ದೀನಿ. ಇನ್ನೂ ಇನ್ನೂ ಸ್ವಲ್ಪ ಇನ್ನೂ ಜಾಸ್ತಿಯಾಗಿ ಮಾಡಬೇಕಂತ ನಾನು ಕೋರ್ತಾ ಇದ್ದೀನಿ.
ಎಲ್ಲ ಗೊರಮಡಗು ಗ್ರಾಮದ ಪವನ್ ಕಲ್ಯಾಣ್ ಅಭಿಮಾನಿಗಳಿಗೆ ನಮಸ್ಕಾರ. ಈ ದಿನ ಪವನ್ ಕಲ್ಯಾಣ್ ಹುಟ್ಟುಹಬ್ಬವನ್ನು ಇಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುತ್ತದೆ ಅಂತ ಅನ್ಕೊಂಡಿರಲಿಲ್ಲ. ತುಂಬಾನೇ ಖುಷಿ ಮತ್ತು ಸಂತಸದ ಸುದ್ದಿ ಇದು. ಮುಂಬರುವ ದಿನಗಳಲ್ಲಿ ನಾವು ಇದೇ ತರ ಪವನ್ ಕಲ್ಯಾಣ್ ಅಭಿಮಾನಿಗಳು ಎಲ್ಲ ಹಬ್ಬಗಳನ್ನು, ಎಲ್ಲ ಕಾರ್ಯಕ್ರಮಗಳನ್ನು ತುಂಬಾ ಚೆನ್ನಾಗಿ ನಡೆಸ್ಕೊಂಡು ಹೋಗ್ಬೇಕು ಮತ್ತು ವಿಜೃಂಭಣೆ ಆಚರಣೆ ನಡೆಸಬೇಕು ಅಂತ ನಾನು ಮನಸ್ಫೂರ್ತಿಯಾಗಿ ಕೋರ್ಕೊತಾ ಇದ್ದೀನಿ. ಅಂಡ್ ಗೊರಮಡಗು ಗ್ರಾಮದ ಎಲ್ಲ ಪವನ್ ಕಲ್ಯಾಣ್ ಅಭಿಮಾನಿಗಳಿಗೂ ಮತ್ತೊಮ್ಮೆ ಹೃತ್ಪೂರ್ವಕ ಧನ್ಯವಾದಗಳು. Thank you.
Sir Pavan Kalyan ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಗೊರಮಡಗಿನಲ್ಲಿ ನಾವು ಚೆನ್ನಾಗಿ ಹುಟ್ಟುಹಬ್ಬ ಆಚರಣೆ ಮಾಡಿದ್ದೀವಿ. ಇನ್ನೂ ವರ್ಷ ವರ್ಷ ಈ ಥರನೇ ಹಬ್ಬ ಆಚರಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. Once again, happy birthday, Pawan Kalyan, Pawan Kalyan sir.
Pawan Kalyan ಅವರ 53ನೇ ಹುಟ್ಟುಹಬ್ಬಕ್ಕೆ ಗೊರಮಡಗು ಗ್ರಾಮದಲ್ಲಿ ಉತ್ತಮ ಸ್ಪಂದನೆ ಸಿಕ್ಕಿರುತ್ತೆ. ನಾವು ಈ ಕಾರ್ಯಕ್ರಮ ಮಾಡುವ ಉದ್ದೇಶ ಮೊದಲನೇದಾಗಿ ಹೇಳ್ಬೇಕಂತ ಹೇಳಿದ್ರೆ, ಜನರಿಗೆ ಒಂದು ಜಾಗೃತಿ ಮೂಡಿಸಬೇಕು ಅಂತ. ಅದು ಬಾಲ್ಯ ವಿವಾಹ ಆಗಿರ್ಬೋದು, ಪೋಕ್ಸೋ ಕಾಯ್ದೆ ಆಗಿರ್ಬೋದು, ಹೊಸ ಕಾಯ್ದೆ ಬಂದಿರೋ ಅಂತ ಕಾನೂನು, BNS ಕಾನೂನು ಬಗ್ಗೆ ನಾವು ಈ ಒಂದು ಸಂದರ್ಭದಲ್ಲಿ ತಿಳಿಸ್ಕೊಟ್ಟಿರ್ತೀವಿ. ಅದೇ ರೀತಿ ಮಕ್ಕಳಲ್ಲಿ ಏನಂತ ಹೇಳಿದ್ರೆ ಒಂದು ಮುಜುಗರದ ಒಂದು ವಾತಾವರಣ ಸೃಷ್ಟಿಯಾಗಿರುತ್ತೆ. ಏನಂತ ಹೇಳಿದ್ರೆ ಒಂದು ಸ್ಟೇಜ್ ಮೇಲೆ ಮಾತಾಡ್ಬೇಕಂತ ಹೇಳಿದ್ರೆ ಅವರಿಗೆ ಎಲ್ಲ ಒಂಥರ ಮುಜುಗರ, ನಮಗೂ ಅರ್ಹತೆ ಇದೆಯಾ ಅನ್ನೋ ಒಂದು ರೀತಿ ಅವರು ಸಂಕೋಚ ಬೀಳ್ತಾರೆ. ಇದೆಲ್ಲ ಹೋಗ್ಬೇಕಂತ ಹೇಳಿದ್ರೆ ಗ್ರಾಮದಲ್ಲಿ ಸಣ್ಣ ಸಣ್ಣ ಕಾರ್ಯಕ್ರಮಗಳಾಗಬೇಕು. ಈ ತರ ಕಾರ್ಯಕ್ರಮ ಆಗುವುದರಿಂದ ನಮಗೆ ಫಿಯರ್ನೆಸ್ ಇರುತ್ತೆ. ಮತ್ತೆ ಮುಂದಿನ ದಿನಗಳಲ್ಲಿ ಶಾಲೆಗಳಲ್ಲಿ ಅವರಿಗೆ ಆಯೋಜನೆ ಮಾಡಿದಂತ ಕಾರ್ಯಕ್ರಮಗಳಲ್ಲಿ ಅವರು ಒಂದು ಸ್ಟೇಜ್ ಫಿಯರ್ ಅನ್ನೋದು ಹೋಗುತ್ತೆ. ಯಾಕಂತ ಹೇಳಿದ್ರೆ ಮುಜುಗರ ಸ್ವಭಾವ ಹೋದ್ರೇನೆ ಮುಂದೆ ಸಾಧಿಸೋದಕ್ಕಾಗೋದು. ಆದ ಒಂದು ಕಾರಣದಿಂದ ನಾವು ಯುವಕರು ಈ ಒಂದು ಸಂದರ್ಭದಲ್ಲಿ ಪವನ್ ಕಲ್ಯಾಣ್ ಹುಟ್ಟುಹಬ್ಬವನ್ನು ಆಚರಣೆಯ ಜೊತೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿರ್ತೀವಿ. ಸುಮಾರು ಒಂದು 100-200 ಜನಕ್ಕೆ ಅನ್ನ ಸಂತರ್ಪಣೆ ಏರ್ಪಡಿಸಿ, ಆ ಒಂದು ವಿಶೇಷವಾದ ನೃತ್ಯಗಳು, ಕನ್ನಡ ಹಾಡುಗಳು ಮತ್ತು ಪವನ್ ಕಲ್ಯಾಣ್ ಅವರ ಅಭಿಮಾನಿಗಳಿಂದ ನೃತ್ಯ ಪ್ರದರ್ಶನ ಸಹ ಆಗಿರುತ್ತೆ. ಮುಂದಿನ ದಿನಗಳಲ್ಲಿ ಇದೇ ಗ್ರಾಮದಲ್ಲಿ ನಾವು ಗೌರಿ ಗಣೇಶ ಹಬ್ಬ ಮತ್ತೆ ರಾಷ್ಟ್ರೀಯ ನಾಯಕರು ಮಹಾಶಯರ ಹುಟ್ಟುಹಬ್ಬಗಳನ್ನು ಆಚರಣೆ ಮಾಡಲು ಸಹ ನಮಗೆ ಯುವಕರು ಮತ್ತು ಮಹಿಳೆಯರ ಮತ್ತು ಪೋಷಕರ ಒಂದು ಸಹಕಾರ, ಪ್ರೋತ್ಸಾಹ ಇದೇ ರೀತಿ ಸಿಕ್ಕಿದೆ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಗ್ರಾಮದ ಗೊರಮಡಗು ಅಂದ್ರೆ ಒಂದು ಕೆಟ್ಟ ಒಂದು ಸಂದೇಶಗಳು ಹೋಗ್ತಾ ಇತ್ತು. ಇಲ್ಲಿ ಜೂಜು ಆಡ್ತಾರೆ, ಇಲ್ಲಿ ಸರಿಯಾಗಿ ವಿದ್ಯಾಭ್ಯಾಸ ಪಡೆದಿರಲ್ಲ, ಇಲ್ಲಿ ಸ್ವಲ್ಪ ನಾಲೆಡ್ಜ್ ಇರಲ್ಲ, ಇವ್ರಿಗೆ ಆ ನಾಲೆಡ್ಜ್ ಪರ್ಸನ್ಸ್ ಆಗಿರಲ್ಲ, ಎಜುಕೇಶನ್ ಸರಿಯಾಗಿ ತಗೊಂಡಿರಲ್ಲ, ಇಲ್ಲಿ ದೂರದ ಪ್ರದೇಶಗಳಿಗೆ ಹೋಗ್ತಾರೆ, ಅಷ್ಟೊಂದು ನಾಲೆಡ್ಜ್ ಪರ್ಸನ್ಗಳಾಗಿರಲ್ಲ ಅಂತೇಳಿ ಕೆಟ್ಟ ಸಂದೇಶವನ್ನು ಒಂದು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ನಮ್ಮೂರನ್ನು ಒಂಥರ ಅನ್ಎಜುಕೇಟೆಡ್ ಕೀಳು ಮಟ್ಟದಲ್ಲಿ ಒಂದು ರೆಪ್ರೆಸೆಂಟ್ ಮಾಡಿರ್ತಾರೆ. ನಾವು ಇಲ್ಲಿ ಎಜುಕೇಟೆಡ್ ಇದ್ದೀವಪ್ಪ, ವಿದ್ಯಾವಂತರಿದ್ದೀವಿ, ನಮಗೂ ಒಂದು ಶಕ್ತಿ ಇದೆ, ಒಗ್ಗಟ್ಟಿದೆ, ನಾವು ಇಲ್ಲಿ ಸಮಾನತೆ ಇದ್ದೀವಿ, ಸಂವಿಧಾನವನ್ನು ಕಾಪಾಡ್ಕೊಂಡು ಹೋಗುವಂತ ಸಂವಿಧಾನ ರಕ್ಷಕರಿದ್ದೀವಿ. ನಾವಿಲ್ಲಿ ಜಾತಿ ಭೇದ ಮರೆತು ಈಗ ಡಿಶ್ ಮಂಜಣ್ಣ ಅಂತವರು ಒಂದು ಮೇಲ್ಜಾತಿ ಕೀಳ್ಜಾತಿ ಅಂತ ಏನ್ ನೋಡಲ್ಲ, ಯುವಕರು ಕರೆದಾಗ ಸಂದೇಶ ಕೊಡೋದಕ್ಕೆ ಅವರು ಒಂದು ಪಾರ್ಟಿಸಿಪೇಟ್ ಮಾಡ್ತಾರೆ. ಅವ್ರಿಗೆ ಹೃದಯಪೂರ್ವಕವಾಗಿ ನಮ್ಗೆ ಅಪ್ರಿಷಿಯೇಟ್ ಮಾಡಬೇಕು. ಯಾಕಂತ ಹೇಳಿದ್ರೆ ಮುಂದೆ ನಾವು ಈ ತರ ಬೆಳಿಬೇಕು ಅಂತ ಹೇಳಿ ಮಾರ್ಗದರ್ಶನ ನೀಡ್ತಾರೆ. ಅವರು ನಮ್ಗೆ ಹೇಳ್ಬಾರ್ದು, ಇಲ್ಲಿ ಅವರು ಒಂದು ಒಕ್ಕಲಿಗ ಸಮುದಾಯದವರಾಗಿರ್ತಾರೆ. ಯಾಕಂತ ಹೇಳಿದ್ರೆ ಅಂತ ಸಮುದಾಯದಲ್ಲಿ ಕೆಲವೊಬ್ರು ಏನಂತ ಹೇಳಿದ್ರೆ ಯಾರೋ ದಲಿತರು ಮಾಡುವಂಥದ್ದು, ಇನ್ನೊಬ್ರು ಮಾಡುವಂಥದ್ದು, ಅವ್ರಿಗೆ ಎಷ್ಟೇ ಅರ್ಹತೆ ಇದ್ರು ಜಾತಿಯ ಒಂದು ಪಿಡುಗಲ್ಲೇ ನೋಡ್ತಾರೆ. ಬಹಳ ತಪ್ಪದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 100 ಎಷ್ಟೋ ಒಂದು ಹಾರ್ವರ್ಡ್ ಯೂನಿವರ್ಸಿಟಿಗಳಲ್ಲಿ, ಲಂಡನ್ ಅಲ್ಲಿ, UK ಅಲ್ಲಿ ಎಷ್ಟೋ ಡಿಗ್ರಿಗಳನ್ನು ಪಡೆದಿರ್ತಾರೆ. ಅವರು ಬಹಳ ತಳ ಸಮುದಾಯದಿಂದ ಬಂದಿರ್ತಾರೆ, ಶೋಷಿತ ಸಮುದಾಯದಿಂದ ಬರ್ತಾರೆ. ಅವರು ಮಹಾರಾಷ್ಟ್ರದ ಮಾವಾ ಜಿಲ್ಲೆಯ ಒಂದು ಚಿಕ್ಕ ಪುಟ್ಟ ಗ್ರಾಮದಲ್ಲಿ ಹುಟ್ಟಿ ಹಲವಾರು ಅಸ್ಪೃಶ್ಯತೆಯ ಅವ್ರಿಗೆ ಒಂದು ಪಿಡುಗನ್ನು ಬರುತ್ತೆ. ಯಾಕಂತ ಹೇಳಿದ್ರೆ ಒಂದು ನೀರ್ ಕೊಡಲ್ಲ, ಶಾಲೆಯಲ್ಲಿ ಓದುವಾಗ ಒಂದು ಹೊರಗಡೆ ಕೂರಿಸ್ತಾರೆ. ಅವರು ಸ್ಟ್ರೀಟ್ ಲೈಟ್ ಮುಂದೆ ಕೂತ್ಕೊಂಡು ಆ ಒಂದು ದಲಿತ ಸಮುದಾಯದಲ್ಲಿ ಮಹಾರ್ ಅಂತ ಹೇಳಿ ಜಾತಿಯಲ್ಲಿ ಹುಟ್ಟಿದಂತಹ ಅಂಬೇಡ್ಕರ್ ಇವತ್ತು ಇಡೀ ಭಾರತಕ್ಕೆ ಒಂದು ಗ್ರಂಥ ಬರೀತಾರೆ. ಹಿಂದೂಗಳಿಗೆ ಭಗವದ್ಗೀತೆ, ಮುಸ್ಲಿಮರಿಗೆ ಕುರಾನು, ಕ್ರೈಸ್ತರಿಗೆ ಬೈಬಲ್ಲು, ಈ ರೀತಿ ಒಂದು ಭಗವದ್ಗೀತೆಗಳು, ಕುರಾನು, ಬೈಬಲ್ ಇರ್ತದೆ. ಯಾಕಂತ ಹೇಳಿದ್ರೆ ಇದು ಒಂದು ಜಾತಿ ಧರ್ಮಕ್ಕೆ ಮಾತ್ರ ಒಂದು ಮೀಸಲಾಗಿಟ್ಟಿರ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಇಡೀ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ಬಿಟ್ಟು ಒಂದು ಸಂವಿಧಾನ ರಚನೆ ಮಾಡ್ತಾರೆ. ಇದು ದೊಡ್ಡ ಗ್ರಂಥ. ಇಲ್ಲಿ ಎಲ್ಲಾ ಧರ್ಮಗಳು, ಸಿಖ್ಖರು, ಜೈನರು, ಹಿಂದೂಗಳು, ಮುಸ್ಲಿಂಗಳು, ಕ್ರೈಸ್ತರು ಎಲ್ಲರಿಗೂ ಸೇರಿ ಒಂದೇ ಗ್ರಂಥ, ಅದು ಸಂವಿಧಾನದ ಗ್ರಂಥ. ಈ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಬಾಳಬೇಕು. ಈಗ ಕಾನೂನು ಕಟ್ಟಳೆಗಳು ಇವೆಲ್ಲ ಸಂವಿಧಾನದಲ್ಲೇ ಬರುತ್ತೆ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಜಾತಿಯನ್ನ ಪಿಡುಗೋಗಿ ಅಸ್ಪೃಶ್ಯತೆಯನ್ನು ನಿವಾರಣೆ ಮಾಡಿ ನಮ್ಮ ಗ್ರಾಮ ಎಲ್ಲ ಹಿಂದೂಗಳಾಗಬೇಕು, ನಾವೆಲ್ಲರೂ ಸಮಾನತೆ ಆಗಿರ್ಬೇಕಂತ ಹೇಳಿದ್ರೆ ದಲಿತರು ಮತ್ತೆ ಮೈನಾರಿಟಿಯಸ್ನ ಇವ್ರನ್ನೆಲ್ಲ ಒಗ್ಗಟ್ಟಿನಿಂದ ಕೂಡಿಸ್ಕೊಂಡು ಹೋದ್ರೆ ಮಾತ್ರ ನಾವೆಲ್ಲ ಒಂದಾಗಿ ಗ್ರಾಮ ಅಭಿವೃದ್ಧಿ ಆಗೋದಕ್ಕೆ, ಒಂದು ಸಮೃದ್ಧಿ ಆಗಿರೋದಕ್ಕೆ, ಅಭಿವೃದ್ಧಿಶೀಲ ಗ್ರಾಮ ಆಗೋದಕ್ಕೆ ಈ ಒಂದು ಕಾರಣಗಳಾಗಿರುತ್ತೆ. ನಾವು ಅಂಬೇಡ್ಕರ್ ಹುಟ್ಟುಹಬ್ಬವನ್ನು ಯಾವ ರೀತಿ ಮಾಡ್ತೀವೋ, ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಗೆ ಹೆಂಗ್ ಮಾರ್ಗದರ್ಶಕರು, ಪವನ್ ಕಲ್ಯಾಣ್ ಯಾಕೆ ಮಾರ್ಗದರ್ಶಕರು ಅಂತ ಹೇಳಿದ್ರೆ, ಅವರು ಒಬ್ಬ ಚೆಗುವೇರ ಅಂತ ಹೇಳ್ಬಿಟ್ಟು ಒಂದು ಅಂತಾರಾಷ್ಟ್ರೀಯ ಅಂತರ್ ವಿದೇಶದ ಒಬ್ಬ ಫ್ರೀಡಮ್ ಫೈಟರ್, ಅವರ ಇನ್ಸ್ಪಿರೇಷನ್, ಅಂತವರ ಇನ್ಸ್ಪಿರೇಷನ್ ಪವನ್ ಕಲ್ಯಾಣ್. ಯಾಕಂತ ಹೇಳಿದ್ರೆ ಭಗತ್ ಸಿಂಗ್, ಅಂಬೇಡ್ಕರ್ ಅವರ ಆದರ್ಶ ತತ್ವ ಸಿದ್ಧಾಂತಗಳನ್ನು ಮೈಗೂಡಿಸ್ಕೊಂಡಿರ್ತಾರೆ. ಅವರು ಸ್ವಾಮಿ ವಿವೇಕಾನಂದ ಅವರು ಮೈಗೂಡಿಸ್ಕೊಂಡಿರ್ತಾರೆ ತತ್ವ ಆದರ್ಶಗಳನ್ನ. ನಾವು ಅವ್ರನ್ನ ಯಾಕೆ ಆದರ್ಶನ ತಗೊಂಡಿದೀವಿ ಅಂದ್ರೆ, ಅವರು ಯಾವುದೇ ರೀತಿ ತಪ್ಪು ಮಾಡಲ್ಲ, ತಪ್ಪು ಮಾಡದವ್ರನ್ನ ಬಿಡಲ್ಲ. ಮತ್ತೆ ಅವರ ಯುವಕರಿಗೆ ಒಂದು ಇನ್ಸ್ಪಿರೇಷನ್. ಯಾಕಂತ ಹೇಳಿದ್ರೆ ರಾಜಕೀಯ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಲ್ಲೂ ಇರುತ್ತೆ. ಆ ರಾಜಕೀಯದಲ್ಲಿ ಸಕ್ಸಸ್ ಆಗಿ ಒಂದು
Disconnected.
ಅದರಿಂದ ಆ ವ್ಯಕ್ತಿಯನ್ನು ನಾವು ಗೌರವಿಸಿ ಅವರ ಒಂದು ಹುಟ್ಟುಹಬ್ಬ ಮಾಡಿದಾಗ ನೆಕ್ಸ್ಟ್ ಜನರೇಷನ್ಗೆ ಅವರ ಸಾಧನೆ ಏನು ಅನ್ನೋದು ಗೊತ್ತಾಗುತ್ತೆ.
Connected.
100% ಸ್ಟ್ರೈಕ್ ಅಲ್ಲಿ ಇಡೀ ಭಾರತದಲ್ಲಿ ಅವರು ಸಾಧಿಸಿರುವ ಗೆಲುವಿಗೆ ಇತಿಹಾಸ ಪುಟಗಳಲ್ಲಿ ಸೇರಿದೆ. ಅದಕ್ಕೆ ಯಂಗ್ಸ್ಟರ್ಗಳು ಅಂಬೇಡ್ಕರ್ ಅಂತೆ ಪವನ್ ಕಲ್ಯಾಣ್ ಅವರು ನಾವು ಇನ್ಸ್ಪಿರೇಷನ್ ತಗೊಂಡು ಅವ್ರ ಹುಟ್ಟುಹಬ್ಬ ಮಾಡಿರ್ತೇವೆ. ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಮಾಡಿರೋದಕ್ಕೆ ಎಲ್ಲರೂ ಪ್ರೀತಿ, ಪ್ರೋತ್ಸಾಹ, ತನು ಮನ ಧನ ಸಹಾಯದೊಂದಿಗೆ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಂಡಿರ್ತೇವೆ. ವಂದನೆಗಳೊಂದಿಗೆ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಾ ಅವಕಾಶಕ್ಕಾಗಿ ಮತ್ತೊಮ್ಮೆ ಧನ್ಯವಾದಗಳು. ಜೈ ಹಿಂದ್, ಜೈ ಪವನ್ ಕಲ್ಯಾಣ್, ಜೈ ಅಂಬೇಡ್ಕರ್.
ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಏನೆಂದರೆ ಇವತ್ತು ನಾವು ಈ ರೀತಿ ಮಾಡ್ಕೊತೀವಿ ಅಂತ ಗೊತ್ತಿರಲಿಲ್ಲ. ನಾವು ಆಲೋಚನೆ ಮಾಡಿದ್ದೇ ಬೇರೆ, ಈ ರೀತಿ ಮಾಡಿದ್ದೇ ಬೇರೆ. ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ಮಾಡಬೇಕೆಂದು ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳೆಲ್ಲರಿಗೂ ವಿನಯ ಮಾಡುತ್ತಿದ್ದೇನೆ.
ಕಲ್ಯಾಣ್ ಅವರ ಹುಟ್ಟುಹಬ್ಬವನ್ನು ಗೊರಮಡಗು ಗ್ರಾಮದಲ್ಲಿ ಏನಿದೆ.
ನೇತ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರ ಹುಟ್ಟುಹಬ್ಬವನ್ನು ಗೊರಮಡಗು ಗ್ರಾಮದಲ್ಲಿ ಆಚರಣೆ ಮಾಡ್ತಿದ್ದೇವೆ. ಈಗಾಗಲೇ ಲೋಕೇಶ್ ಅಣ್ಣನವರು ಹೇಳಿದಾಗೆ ಬರ್ತಡೇ ಅಂದರೆ ಬರೀ ಕೇಕ್ ಕಟ್ ಮಾಡ್ಕೊಂಡು ತಿನ್ಕೊಂಡು ಸಮಾರಂಭ ಮಾಡ್ಕೊಂಡಿರೋದಲ್ಲ. ಯಾವುದೇ ಫಂಕ್ಷನಲ್ಲಿ ಹೋದರೂ ಬರೀ ಅದೇ ಇರುತ್ತೆ. ಆದರೆ ಒಂದು ಅತ್ಯುತ್ತಮವಾದ ಸಂದೇಶವನ್ನು ನೋಡ್ಕೊಂಡು ಪೋಕ್ಸೋ ಕಾಯ್ದೆ ಅಂದ್ರೇನು, ಅದರಿಂದ ಆಗುವ ಅಪಾಯಗಳೇನು, ಅದರ ಬಗ್ಗೆ ಗ್ರಾಮಸ್ಥರಿಗೆ ಅರಿವು ಮೂಡಿಸ್ಕೊಟ್ಟು ಇವರ ನೇತೃತ್ವದಲ್ಲಿ ಬರ್ತಡೇ ಪವನ್ ಸ್ಟಾರ್ ಪವನ್ ಕಲ್ಯಾಣ್ ಅವರ ಹುಟ್ಟುಹಬ್ಬವನ್ನು ಸಮಾರಂಭ ಮಾಡ್ತಿರೋದು ತುಂಬಾ ಸಂತೋಷವಾಗ್ತಿದೆ. ಈ ಅವಕಾಶ ಮಾಡಿದ ಲೋಕೇಶ್ ಅಣ್ಣನಿಗೆ ತುಂಬಾ ಧನ್ಯವಾದಗಳು.
ನಮಸ್ಕಾರ. ಈ ರೀತಿ ಫಂಕ್ಷನ್ ಮಾಡ್ತಾರೆ, ಬರ್ತಡೇ ಮಾಡ್ತಾರೆ ಅಂತ ನಾವೆಂದೂ ಊಹಿಸಿರ್ಲಿಲ್ಲ. ಆದರೆ ಇವತ್ತು ನಮ್ಮೂರಿಗೆ ಅಂತ ನಾನು ಬಂದಾಗ ಏನೋ ಮಾಡ್ತಾ ಇದ್ದಾರೆ ಬಿಡು, ಹುಡುಗರು ಆಡ್ತಾ ಇದ್ದಾರೆ ಬಿಡು ಅಂತ ಈ ಜಾಗಕ್ಕೆ ಬಂದೆ. ಬಂದು ಈ ಜಾಗದಲ್ಲಿ ನೋಡಿದ್ರೆ ಒಂದು ರೇಂಜ್ ಅಲ್ಲೇ ಮಾಡ್ತಾ ಇದ್ದಾರೆ. ನಾವು ಊಹೆ ಮಾಡಿದ್ದೆ ಬೇರೆ. ಈ ತರ ಫಂಕ್ಷನ್ ನಾವ್ ಯಾವತ್ತೂ ನೋಡಿರ್ಲಿಲ್ಲ. ಒಂದು ಅನ್ನದಾನವನ್ನು ನಾವು ನೋಡಿರ್ಲಿಲ್ಲ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಯುವಕರೆಲ್ಲ ಸೇರಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೋರುತ್ತಾ ಜೈ power star.
Power star Pavan Kalyan ಅವರ ಅಭಿಮಾನಿಗಳಿಗೆಲ್ಲ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಆದರೆ ನಮ್ಮ ಊರ ಜನಗಳಲ್ಲಿ ನಾವು ಐಕ್ಯಸ್ಟ್ ಆಗಿರ್ಬೋದು, ಆದರೆ ನಮಗೆ ಐಕ್ಯಸ್ಟ್ ಅನ್ನೋ ದುರಂಕಾರ ನಮಗಿಲ್ಲ. ಆದರೆ ನಾವು ಎಲ್ಲರೂ ಒಂದೇ ಅಂತೇಳಿ ಒಂದೇ ಮಟ್ಟಕ್ಕೆ ಎಲ್ಲರನ್ನೂ ಬಳಸ್ಕೊಂಡು ಹೋಗ್ತೀವಿ ನಾವು. ಕೆಲವರು ಇರ್ತಾರೆ, ನಾವು ಐಕ್ಯಸ್ಟ್, ಅವ್ರು ಲೋಕೇಶ್ ಬಿಡಪ್ಪ, ಅವ್ರ ಜೊತೆ ಏನ್ ನಮ್ಗೆ ಕೆಲಸ, ನಮ್ಮ ಸರಿಗೆ ನಾವು ಹೋಗೋಣ ಅಂತ ಹೇಳ್ತಾರೆ. ಆದ್ರೆ ನಾವು ಆ ಥರ ಎಲ್ಲರೂ ಒಂದೇ, ಎಲ್ಲರ ಜೊತೆಯಲ್ಲಿ ಇರೋಣ, ಎಲ್ಲರ ಜೊತೆಯಲ್ಲೂ ತಿನ್ನೋಣ ಅನ್ನೋದು ನಮ್ಮ ಅಭಿಪ್ರಾಯ.
ಸೂಪರ್ ಸೂಪರ್.
ಆಯ್ತಾ? ಧನ್ಯವಾದಗಳು.
Super super.
ನಮ್ಗೆ ಒಳ್ಳೆ ಧೈರ್ಯ ಕೊಟ್ಟು ನಮ್ಮೆಲ್ಲರಿಗೂ ಧೈರ್ಯ ಕೊಟ್ಟಿರುವ ಲೋಕೇಶ್ ಅಣ್ಣಗಳಿಗೆ ನಮ್ಮಿಂದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ.
ಹ್ಯಾಪಿ ಬರ್ತ್ಡೇ ಲೋಕೇಶ್ ಅಣ್ಣ.
ಈ ಗೊರಮಡಗು ಗ್ರಾಮದಲ್ಲಿ.
ರೆಡಿ.
ಶ್ರೀ ಪವನ್ ಸ್ಟಾರ್ ಪವನ್ ಕಲ್ಯಾಣ್ ಅವರ ಹುಟ್ಟುಹಬ್ಬದ ಆಚರಣೆ ಒಂದು ಅದ್ದೂರಿಯಾಗಿ ನಡೆದಿದೆ.
ಇನ್ನು ಸ್ವಲ್ಪ ಹತ್ರ ಹೋಗು, ಕಾಲು ತೆಗಿಬೇಡ, ಕಾಲು ತೆಗಿಬೇಡ. ಹಾ, ಸಾಕು.
ಅದರಲ್ಲಿ ಅನ್ನ ಸಂತರ್ಪಣೆ ಮಾಡಿ ತುಂಬಾ ವಿಜೃಂಭಣೆಯಿಂದ ಈ ಬರ್ಡೇ ಅನ್ನು ಆಚರಿಸಿರುತ್ತೇವೆ. ಜೈ ಪವರ್ ಸ್ಟಾರ್, ಜೈ ಭೀಮ್,
ಜೈ ಹಿಂದ್,
ಜೈ ಜನಸೇನಾ.
ಏಯ್, ಇಲ್ಲಿ ಕವರ್ ಆಗ.
ಏ ಪ್ರದೀಪ, ಕವನ.
ಕ್ಯಾಮ್ರಾ ಕಾಣಿಸ್ತಿಲ್ಲಪ್ಪ ಲೋಕೇಶ್.
ಮುಂದಕ್ಕೆ ಬಾ. ಲೋ ಮಂಜಣ್ಣ. ಓ ವೀರ.
ಏ ನರಸಿಂಹ, ಏ ರಂಜಿತ, ಏ ಕುಮಾರ್.
ಮಂಜಣ್ಣ.